ಎಲ್ಲಪ್ಪ ಶಿವಣ್ಣ, ಗಂಡು ಹೆಣ್ಣು ಬರ್ಲಿಲ್ವಿ? ನಾನು ಹೆಣ್ಣು ಕರ್ಕೊಂಬಂದಿದೀವಿ ಪೂಜಾರ್ರೆ, ಆದರೆ ಇನ್ನು ಗಂಡಿನ ಕಡೆಯವ್ರೆ ಬಂದಿಲ್ಲ, ಬರಬೇಕು, ಇನ್ನು ಸ್ವಲ್ಪ ಹೊತ್ತು ಬರ್ತಾರೆ. ಇರ್ರಿ ಒಂದು ನಿಮಿಷ. ಹಾಂ, ಹುಡುಗಿ ಸೀರೆ ಉಡ್ಕೊಂತ ಇದ್ದಾಳೆ ನನ್ನ ತಂಗಿ, ಕರ್ಕೊ ಬರ್ತೀವಿ. ಹೌದಾ, ಸರಿ ಸರಿ, ಬೇಗ ಟೈಮ್ ಆಗುತ್ತೆ, ಕರ್ಕೊ ಬರ್ರಿ. ಗಂಡಿನ ಕಡೆ ಇನ್ನು ಎಲ್ಲಿ ಎಲ್ಲಿ ಬರ್ತಾ ಇದ್ದಾರೆ ಏನು? ಹಾಂ, ಯಾತ್ರ ಬರ್ತಾ ಇದ್ರಪ್ಪ ಅವರು? ಯಾತ್ರಾಗೋ ಬರ್ತಾ ಇದಾರೋ ಗೊತ್ತಿಲ್ಲ ಕಣ್ರಿ ಪೂಜಾರ್ರೆ. ಅದು ಏನೋ ಟ್ಯಾಕ್ಟ್ರಿಗೋ ಇಲ್ಲ ಇದ್ರಾಗ ಎತ್ತಿನ ಗಾಡಿಗೋ ಏನೋ ಬರ್ತಾ ಇದಾರೆ ಏನೋ ಗೊತ್ತಿಲ್ಲ, ಬರ್ತಾರೆ ಇರ್ರಿ ಇನ್ನು ಸ್ವಲ್ಪ ಹೊತ್ತು. ಹಾಂ, ಇನ್ನೂ ಒಂದು ಅರ್ಧ ಗಂಟೆ ಐತೆ ಮುಹೂರ್ತಕ್ಕೆ, ಬಂದ್ಬಿಡ್ತಾರೆ ಅಷ್ಟೊತ್ತಿಗೆ. ಹಾಂ ಸರಿನಪ್ಪ, ಆಯಿತು, ಬೇಗ ಬೇಗ ಕರ್ಕೊಂಬರ್ರಿ.
ಏ, ಬರ್ಲಿಲ್ವಾ ಲಸ್ಮಕ್ಕಯ್ಯ ಮತ್ತೆ ರಾಘುನು?
ಇಲ್ಲ ಜಿಲೇಬಿ, ಇನ್ನೇನು ಬಂದ್ಬಿಡ್ತಾರೆ ಅನ್ಸುತ್ತೆ. ಸೀತಾ ರೆಡಿ ಆದ್ಲಾ? ಹಾಂ, ಸೀರೆ ಉಡ್ಕೊಂಡ್ಲಾ?
ಹ್ಞೂ, ರೆಡಿ ಆಗಿದ್ದಾಳೆ, ಹೊಳೆನೂ ರೆಡಿ. ಗಂಡ್ ಬಂದ ತಕ್ಷಣ ಕರ್ಕೊಂಬತ್ತೀನಿ.
ಸರಿ ಸರಿ ಆಯ್ತು, ಅಲ್ಲಿ ಹೂನಾರ ಇದಾವೆ ಎರಡು, ತಗೊಂಬ ಹೋಗು, ತಗೊಂಬಂದು ಇಲ್ಲಿಡೋಣ. ಹಾಂ.
ಹೌದಾ, ಸರಿ ಆಯ್ತು, ತಾಂಬತ್ತೀನಿ ರೀ.
ಯಾಕಪ್ಪ ಹಿಂಗೆ ಅರ್ಜೆಂಟ್ ಅರ್ಜೆಂಟ್ ಹಿಂಗೆ ಮದುವೆ ಮಾಡ್ತಾ ಇದ್ದೀರಾ ನಿನ್ನ ತಂಗಿದ? ಹಾಂ, ಯಾಕೆ ನೆಂಟ್ರಿಷ್ಟು ಯಾರನ್ನೂ ಕರ್ದಿಲ್ವೇನು? ಬರೀ ನೀನು, ನಿನ್ನ ತಂಗಿ, ನಿನ್ನ ಹೆಂಡ್ತಿ ಮೂವರೇ ಬಂದ್ಬಿಟ್ಟಿದ್ದೀರಾ? ಅದು ನಮ್ಮ ಅಮ್ಮಗೆ ಹುಷಾರಿಲ್ಲ, ಅದಕ್ಕೆ ಬರಲಿಲ್ಲ. ಏನೂ ಇಲ್ಲ, ದುಡ್ಡಿನ ಸಮಸ್ಯೆ, ಅದಕ್ಕೆ ದೇವಸ್ಥಾನದಲ್ಲೇ ನಾವೇ ತಾಳಿ ಕಟ್ಟಿಸ್ಕೊಂಡು ಹೋಗೋಣ, ಹೋದ್ಮೇಲೆ ಊರಲ್ಲಿ ಊಟಕ್ಕೆ ಹಾಕೋಣ ಅಂತ ಅಷ್ಟೇನೆ. ಹ್ಞೂ, ಇನ್ನು ಯಾಕೆ ಸುಮ್ಮನೆ ಹೆಚ್ಚು ಆಡಂಬರ ಮಾಡೋದು ಅಂತನ. ಹ್ಞೂ, ನಾವು ಬಡವರು. ಹ್ಞೂ ಸರಿನಪ್ಪ, ಅದು ಒಳ್ಳೇದೇ ತಗ, ದೇವಸ್ಥಾನದಿಗೆ ಮದುವೆ ಮಾಡ್ತಾ ಇದೆಯಾ, ಎಲ್ಲ ಒಳ್ಳೇದಾಗುತ್ತೆ, ನಿನ್ನ ತಂಗಿನೂ ಚೆನ್ನಾಗಿರ್ತಾಳೆ. ಹಾಂ, ಆಗೋ ಬಂದರು. ಹ್ಞೂ, ಗಣ್ಣಿ ಕಡೆಯವ್ರು ಬಂದರು. ಲಸ್ಮಕ್ಕಯ್ಯ ಬರೀ ಜಲ್ದು. ಎಲ್ಲಿ ಲಸ್ಮಕ್ಕಯ್ಯ? ಎಲ್ಲಿ ರಾಘು, ಎಲ್ಲಿ ಕರ್ಕೊಂಬರ್ಲಿಲ್ವಾ?
ಅಯ್ಯೋ ಶಿವಣ್ಣ, ಅವನಿಲ್ದೆ ಮದ್ವೆ ಆಗುತ್ತಾ? ಅವನೇ ತಾನೇ ಮದ್ವೆ ಗಂಡು. ಅವನ್ಗೆ ಬಟ್ಟೆ ಕೊಟ್ಟು ಬಟ್ಟೆ ಬದಲಾಯಿಸ್ಕೊಂಬರಕ್ಕೆ ಕಳ್ಸಿದ್ದೀನಿ. ಹಾ, ಇಲ್ಲೇ ದೇವಸ್ಥಾನದೊಳಗೇನೆ ಹೋದ ಇವಾಗ, ಇಲ್ಲ ಆಸಿನ ಹಿಂದ್ಯಾಗ, ಈ ಮಂಟಪದ ಹಿಂದೆ ಗಾಡೆಗ ಆಸಿನ. ಹಾ, ಬತ್ತನಿರ್ರಿ ಹೊಲ್ಟು. ಹಾ, ಇಲ್ಲೇನೆ.
ಹೌದಾ, ಸರಿ ಆಯ್ತು, ಹೆಂಗೋ ಬಂದ್ರಲ್ಲ. ಯಾಕೆ ಇಷ್ಟೊತ್ತಾಯ್ತು, ಬೇಗ ಬರ್ಬೇಕು ತಾನೆ?
ಅಯ್ಯೋ, ಟ್ಯಾಕ್ಟ್ರಿ ಆದ್ರೂ ರೋಡು ಚೆನ್ನಾಗಿರ್ಲಿಲ್ಲ, ಅದಕ್ಕೆ ನಿಧಾನಕ್ಕೆ ಬಂದ ಒಂದ್ ಸ್ವಲ್ಪನ, ಅದಕ್ಕಾಗಿ ತಡ ಆಯ್ತು. ಹಾ ಶಿವಣ್ಣ, ಶಿವಣ್ಣ, ಎಲ್ಲಿ ಸೀತಾ? ಸೀತಾ ಎಲ್ಲಿದ್ದಾಳೆ?
ಅಲ್ಲಿ ಸೀರೆ ಉಡ್ಕೊಂಡು ರೆಡಿಯಾಗಿ ನಿಂತಿದ್ದಾಳಂತೆ, ಹೋಗಮ್ಮ, ಹೋಗಿ ನೋಡೋಕೆ ಹೋಗಿ.
ಹ್ಞೂ ಸರಿ ಆಯ್ತು, ನೋಡ್ತೀನಿ. ಸೀತನ್ನ ಸೀರೆ ಉಡ್ಕೊಂಡಿದ್ದ ನನ್ನ ಮದ್ವೆಯಲ್ಲೇ ನೋಡಿದ್ದು. ಹಾ, ನೋಡೇ ಇರ್ಲಿಲ್ಲ, ನೋಡೋಣ ಈಗ ಹೆಂಗ್ ಕಾಣ್ತಾ ಇದ್ದಾಳೆ ಅಂತಾನ. ನೋಡ್ಕೊಂಡ್ ಬರ್ತೀನಿ. ಶಿವಣ್ಣ, ಮದ್ವೆಗೆಲ್ಲ ಏರ್ಪಾಡಾಗೈತಿ ತಾನೆ? ಬೇಗ ತಾಳಿ ಕಟ್ಟಿಸ್ಬಿಡ್ಬೇಕು. ಹಾ.
ಯಾಕಮ್ಮ, ಯಾಕೋ ಗಾಬರಿ ಆಗಿದ್ಯಾ?
ಏನು ಇಲ್ಲ ಪೂಜಾರ್ರೆ, ಮೂರ್ತ ಟೈಮಿಗೆ ಸರಿಯಾಗಿ ತಾಳಿ ಕಟ್ಟಿಸ್ಬಿಡ್ಲಿ ಅಂತ ಹೇಳ್ತಿದ್ದೆ ಅಷ್ಟೇನೆ. ಸರಿ, ಗಂಡು ಹೆಣ್ಣು ವಾಟ್ ಬಂದ ತಕ್ಷಣ ಬೇಗ ತಾಳಿ ಕಟ್ಟಿಸ್ಬಿಡಿ. ಹಾ ಹಾ.
ಆಯ್ತಮ್ಮ, ನಾವು ನೀವು ಬರೋದೇ ಕಾಯ್ತಾ ಇದ್ವಿ. ಹಾ, ಗಂಡು ಹೆಣ್ಣು ಬಂದ ತಕ್ಷಣ ಮದುವೆ ಮಾಡ್ಬಿಡದೆ, ಹೂನಾರ ಹಾಕ್ಬಿಟ್ಟು ತಾಳಿ ಕಟ್ಸೋದೇನೆ, ಇನ್ನೇನು ಇಲ್ಲ. ಹಾ, ಇಲ್ಲಿನೇನು ಯಾವ ಶಾಸ್ತ್ರ ಗೀಸ್ತ್ರ ಅಂತಾನ ಏನು ಮಾಡ್ಕೊಂಡ್ ಕುಕ್ಕಮಲ್ಲ, ಬಂದ ತಕ್ಷಣ ತಾಳಿ ಕಟ್ಸೋದೆ ಹೂನಾರ ಹಾಕಿ. ಹಾ.
ಓ ರಾಘು, ಬಂದ್ಯಾ? ಅಯ್ಯೋ, ಪಂಚೆ ಉಡ್ಕೊಂಬಕ್ಕಿಲ್ವೇನೋ?
ಅಯ್ಯೋ, ಪಂಚೆ ಎಲ್ಲ ನಾ ಸರಿಯಾಗಿ ನಾನು ಹುಡ್ಕೊಂಬಕ್ ಬರ್ಲಿಲ್ಲ, ಅದಕ್ಕೆ ಪ್ಯಾಂಟೆ ಹಾಕೊಂಬಂದೆ. ಇರ್ಲಿ ಬಿಡು, ಪರವಾಗಿಲ್ಲ, ಏನಾಗಲ್ಲ. ಹಾ.
ಹ್ಞೂ ಸರಿ ಆಯ್ತು ಬಿಡಪ್ಪ, ಈ ಬಟ್ಟೆಗೂ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆಯಾ. ಬಾ ಬಾ ಬಾ, ಬೇಗ ನಿಂತ್ಕೊ ಬಾ. ರಾಘು, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆಯಾ ಕಣೋ. ಹ್ಮ್, ನಿಂತ್ಕೊ. ಸೀತಾನೂ ಬಂದಿದ್ದಾಳೆ, ನೀನ್ ಬಂದ್ಬಿಡ್ತಾಳೆ, ಮದ್ವೆ ಮಾಡ್ಬಿಡ್ತಾರೆ ಬೇಗ ಪೂಜಾರು.
ಜಿಲೇಬಿ, ಎಷ್ಟೊತ್ತು ಬತ್ತೀಯ? ಹೂನಾರ ತಗೊಂಬಾ ಅಂತಂದೆ, ಇನ್ನೂ ಬರ್ಲಿಲ್ಲ. ತಗೊಂಡು ಸೀತನು ಕರ್ಕೊಂಡು ಬಾ, ಬಂದ್ಬಿಡು ಬಾ ಬೇಗ. ಅವ್ರು ಬಂದ್ರು ಗಂಡಿನ ಕಡೆಯವರು. ಹಾ, ರಾಘುನು ಹೊರಟು ಬಂದು ನಿಂತಿದ್ದ ನಾಲೇನೆ, ಬೇಗ ಬೇಗ ಬರ್ರಿ.
ರೀ ತಗೊಳ್ಳಿ ಹೂನಾರ ಅಲ್ಲಿಡ್ರಿ. ಹಾ, ಸೀತನ ಸೂಜಿ ಕರ್ಕೊಂಡ್ ಬರ್ತಾಳೆ.
ಹೌದಾ, ಬೇಗ ಕರ್ಕೊಂಬ ಅಂತ ಹೇಳು. ಹ್ಮ್.
ಆಯ್ತಾಯ್ತು, ಹೇಳ್ತೀನಿ ತಗೊಳ್ಳಿ. ಸೀತಾ, ಸೀತಾ, ಸೂಜಿ, ಆಯ್ತಾ? ಬನ್ರಿ ಬೇಗ. ಏ ಸೀತಾ, ಒಂದ್ ಸ್ವಲ್ಪ ನಗು ಅಂತಂದ್ರೆ ನಗದೇ ಇಲ್ವಲ್ಲ? ಹಾ, ಇಷ್ಟ ದಿನ ಎರಡ್ ಜಡೆ ಹಾಕೊಂಡು ಸಣ್ಣ ಹುಡುಗಿ ತರ ಕಾಣಿಸ್ತಾ ಇದ್ದೆ. ಈಗ ನೋಡು, ಹಿಂದಗಡೆ ಜಡೆ ಒಂದ್ ಜಡೆ ಹಾಕೊಂಡು ಸೀರೆ ಉಡ್ಕೊಂಡು ಒಳ್ಳೆ ಮದುಮಗಳು ಕಂಡಂಗ್ ಕಾಣ್ತಾ ಇದ್ಯಾ. ಮಕ್ಕದಾಗ ಒಂದಿಷ್ಟು ನಗುನೇ ಇಲ್ಲಪ್ಪ. ಹಾ, ನಗ್ಬಾರ್ದು ಒಂದಿಷ್ಟು. ಹಾ, ಈಗ ನೋಡು, ಒಂದ್ ಸ್ವಲ್ಪ ಕಳೆ ಬಂತು ಮಖಕ್ಕೆ. ಹಾ, ಹೋಗಿ ಬೇಗ ನಿಂತ್ಕೊಂಡು ಹೂನಾರ ಹಾಕೋಗು.
ಓ, ಮದುವೆ ಹೆಣ್ಣು ತುಂಬ ಲಕ್ಷಣವಾಗಿದ್ದಾರೆ. ಹಾರ ಬದಲಾಯಿಸ್ಕೊಡ್ರಿ. ಹಾರ ಹಾಕಮ್ಮ, ನೀನು ಹಾಕಪ್ಪ. ಹೂನಾರ ಹಾಕೊಂಡಿದ್ದಾಯ್ತಾ? ಹಾಂ, ಸರಿನಪ್ಪ. ಆ ದೇವ್ರಿಗೆ ನಮಸ್ಕಾರ ಮಾಡ್ಕೊಂಡು ತಾಳಿ ತಗೊಳಪ್ಪ. ತಾಳಿ ತಗೊಂಡು ದೇವ್ರ ನೆನೆಸ್ಕೊಂಡು ಕಟ್ಟು. ಹಾಂ. ಮಾಂಗಲ್ಯಂ ತಂತು ನಾನೇನ ಮಮ ಜೀವನ ಹೇತುನಾ ಘಂಟೆ ಭದ್ರಾಣಿ ಶಿವದೆ ಮಮ ಜೀವ ಶರದಾಂ ಶತಂ ಮಾಂಗಲ್ಯಧಾರಣಮಸ್ತು. ಓ, ಮಾಂಗಲ್ಯ ಧಾರಣೆ ಆಯಿತು. ಇನ್ನೇನಿದ್ರು ನೀವು ಮದುವೆ ಆಗಿದ್ದೀರಾ, ಕೈ ಮುಗಿದ್ಬಿಟ್ಟು ದೇವ್ರಿಗೂ ಆಮೇಲೆ ಸೂರ್ಯ ದೇವನಿಗೂ ಎಲ್ಲರಿಗೂ ನಮಸ್ಕಾರ ಮಾಡಿಕೊಂಡು ನಿಮ್ಮ ಸಂಸಾರನ ಸುಖವಾಗಿ ಸಾಗಿಸ್ಕೊಂಡು ಹೋಗ್ಬೇಕಪ್ಪ. ಹಾಂ, ಆ ದೇವ್ರು ನಿಮಗೆ ಒಳ್ಳೇದು ಮಾಡಲಿ.
ಆಯ್ತು ಪೂಜಾರ್ರೆ, ನಿಮ್ಮ ಆಶೀರ್ವಾದ ಇದ್ರೆ ನಾವು ಚೆನ್ನಾಗಿ ಜೀವನ ಮಾಡ್ತೀವಿ. ಹಾ, ಆ ದೇವರ ಆಶೀರ್ವಾದ, ನಿಮ್ಮಂತ ಹಿರಿಯರ ಆಶೀರ್ವಾದ ನಮ್ಮ ಮೇಲೆ ಸದಾ ಇರ್ಲಿ ಅಂತ ನಾವು ಕೇಳ್ಕೊಂತ ಇದ್ದೀವಿ. ಅಯ್ಯೋ ಅಯ್ಯೋ ಅಯ್ಯೋ, ಏನು ಸೀತಾ, ಇಷ್ಟೊಂದು ಮುಂದುವರ್ಬಿಟ್ಟಿದ್ಯಾ? ಹಾ, ಓಹೋ, ಪರವಾಗಿಲ್ಲ, ಚೆನ್ನಾಗಿ ಮಾತಾಡೋದನ್ನು ಕಲ್ತಿದ್ಯಾ. ಮದ್ವೆ ಆಯ್ತಲ್ಲ, ಇನ್ನೇನು ಯಾರ್ ಭಯ ಅಂತನಾ? ಅಯ್ಯೋ ಸುಮ್ಮನಿರೆ ಸೂಜಿ, ನೀನ್ ಸುಮ್ಮನೆ ರೇಗಿಸ್ತಾ ಇದೀಯ ಅವಾಗಿಂದನ. ನನಗಂತೂ ಒಂಥರ ಆಗ್ತೈತೆ. ಹ್ಞೂ, ಆಗುತ್ತೆ ಆಗುತ್ತೆ, ಒಂಥರಾನು ಆಗುತ್ತೆ, ಎರಡ್ ತರಾನು ಆಗುತ್ತೆ, ಇನ್ನು ಹೋಗ್ತಾ ಹೋಗ್ತಾನ. ಹೆಂಗೋ ನಿನ್ ಮದ್ವೆ ಆಯ್ತಲ್ಲ, ನನ್ಗಂತೂ ತುಂಬಾ ಸಂತೋಷ ಆಯ್ತು ಕಣೆ ಸೀತಾ. ಹಾ, ನೀನು ನಾನು ಇನ್ಮೇಲೆ ಒಂದೇ ಊರಲ್ಲೇ ಇರ್ತೀವಿ. ಮುಂಚೆ ನಾವು ಹುಟ್ಟಾಗಿಂದ ಹೆಂಗ್ ಜೊತೆಯಲ್ಲಿದ್ವೋ, ಮದ್ವೆ ಆದ್ಮೇಲೂ ಅದೇ ತರ ಜೊತೆಯಾಗೇ ಇರ್ಬೋದು ಅಂತ ನನ್ಗಂತೂ ಎಷ್ಟೊಂದು ಖುಷಿ ಆಗ್ತಿದೆ ಗೊತ್ತಾ? ಅದನ್ನ ಹೇಳಕ್ಕೆ ಆಗ್ತಿಲ್ಲ ಪದಗಳಲ್ಲಿ. ಅಷ್ಟು ಸಂತೋಷ ಆಗ್ತಿದೆ ಕಣೆ ಸೀತಾ. ನನಗೂ ಅಷ್ಟೇ ಸಂತೋಷ ಆಗ್ತಿದೆ ಕಣೆ ಸೂಜಿ, ನಿಮ್ಮೂರಿಗೆ ಬರ್ತಾ ಇದ್ದೀನಿ ಅಂತನ. ನನ್ ಮದುವೆ ಮಾಡಕ್ಕೆ ನೀನ್ ತುಂಬಾ ಕಷ್ಟಪಟ್ಟಿದ್ಯಾ ಅಂತ ಹೇಳಿ ನನ್ಗೂ ಗೊತ್ತಾಯ್ತು. ಅಯ್ಯೋ, ನನ್ ಮೇಲೆ ಎಷ್ಟೊಂದು ಪ್ರೀತಿನೇ ನಿನ್ಗೆ. ಹಾ, ನನ್ಗೂ ನಿನ್ಗೂ ಯಾವ ಸಂಬಂಧನೂ ಇಲ್ಲ, ಆದ್ರೂನು ನಾನು ಅಂದ್ರೆ ಎಷ್ಟೊಂದು ಪ್ರೀತಿ ಅಲ್ವಾ? ಮತ್ತೆ ಇಲ್ದೇ ಇರುತ್ತಾ? ನಾನು ನೀನು ಚಿಕ್ಕ ವಯಸ್ಸಿಂದ ಹುಟ್ಟಾಗಿಂದನೂ ಜೊತೆಲೇ ಆಡಿ ಬೆಳೆದವರು, ಜೊತೆಲೇ ಓದ್ತಿದ್ದವರು. ಹಾ, ಅಂದ್ಮೇಲೆ ಅಷ್ಟು ಪ್ರೀತಿ ಇರಲ್ವಾ? ಅಷ್ಟು ನಾನು ಕಷ್ಟಪಡಬಾರ್ದ ನಿನ್ಗೋಸ್ಕರ ನಾನು? ಹಾ, ಹೆಂಗೋ ಸದ್ಯ ನಾನು ಕಷ್ಟಪಟ್ಟಿದ್ಕು ಆ ದೇವರು ಫಲ ಕೊಟ್ನಲ್ಲ. ನಿಂದು ರಾಗುದು ಮದ್ವೆ ಆಯ್ತಲ್ಲ, ಅಷ್ಟೇ ಸಾಕು.
ನಮ್ಮಿಬ್ರು ಮದುವೆ ಆಗಕ್ಕೆ ಸೀತಾ, ಸೂಜಿ ಎಷ್ಟು ಕಾರಣನೋ ಲಸ್ಮಕ್ಕನೂ ಅಷ್ಟೇ ಕಾರಣ. ಹಾಂ, ಅಷ್ಟೇ ಪ್ರಯತ್ನ ಪಟ್ಟಿದ್ದಾರೆ ಅವರು. ಅವರಿಲ್ಲ ಅಂದಿದ್ರೆ ಈ ಮದುವೆ ನಡೀತಾನೆ ಇರಲಿಲ್ಲ ಗ್ಯಾರಂಟಿ. ಹಾಂ.
ಹೌದು ಕಣೆ ಸೀತಾ, ನಿಮ್ಮ ಮನೆಯವ್ರು ಹೇಳ್ತಾ ಇರೋದು ನಿಜಾನೇ. ಲಸ್ಮಕ್ಕ ಇಲ್ದಿದ್ರೆ ಈ ಮದ್ವೆ ಖಂಡಿತ ಆಗ್ತಿರ್ಲಿಲ್ಲ. ಯಾಕೆಂದ್ರೆ ನನಗೂ ಅಷ್ಟು ಅನುಭವ ಇಲ್ಲ, ಏನ್ ಮಾಡ್ಬೇಕು, ಏನ್ ಮಾತಾಡ್ಬೇಕು, ಹೆಂಗ್ ಮಾಡ್ಬೇಕು ಅಂತಾನೂ ನನ್ಗೇನು ಐಡಿಯಾ ಇರ್ಲಿಲ್ಲ. ಹೆಂಗೋ ಲಸ್ಮಕ್ಕನೇ ಎಲ್ಲನ ನನ್ ಮದ್ವೆ ಮಾಡೋ ಜವಾಬ್ದಾರಿ ನಂದು, ಹುಡುಗನ ಒಪ್ಸು ಸಾಕು ಅಂತನ ಹೇಳಿದ್ರು. ಅದೇ ತರ ನಾನು ರಾಘು ಹತ್ರ ಮಾತಾಡಿದಾಗ ಅವರೂ ತುಂಬಾ ಸಂತೋಷ ಪಟ್ಟು ಒಪ್ಕೊಂಡು ನಿಮ್ಮ ಊರಿಗೆ ಬಂದು ನಿನ್ನ ಹತ್ರನೂ ನಿನ್ ಜೊತೆನೂ ಮಾತಾಡಿದ್ರು. ನಿನ್ ಜೊತೆ ಮಾತಾಡಿದ್ಮೇಲೆ ಅವ್ರ ಅನುಮಾನ ಎಲ್ಲ ಬಗೆಹರಿತಂತೆ. ಅದಕ್ಕೆ ಮದ್ವೆ ಮಾಡ್ರಿ, ನೀವೆಲ್ಲಿ ಮಾಡಿದ್ರು ನಾನು ಬಂದು ತಾಳಿ ಕಟ್ತೀನಿ ಅಂತ ಹೇಳಿದ್ರು ಅವರೂ. ಅವ್ರದ್ದು ತುಂಬಾ ದೊಡ್ಡ ಮನ್ಸು. ಹಾ, ರಾಘವ್ ಅವರೇ, ನಮ್ಮ ಫ್ರೆಂಡ್ನ ನೀವು ಮದ್ವೆ ಮಾಡಿದಕ್ಕೆ, ಮದ್ವೆ ಆಗಿದ್ದಕ್ಕೆ ತುಂಬಾ ತುಂಬಾ ಧನ್ಯವಾದಗಳು. ಹಾ, ನನ್ನ ಫ್ರೆಂಡ್ ಸೀತಾ ತುಂಬಾ ಒಳ್ಳೆಯವಳು, ಚೆನ್ನಾಗಿ ನೋಡ್ಕೊಳ್ಳಿ ಅಷ್ಟೇ.
ಅಯ್ಯೋ, ಇದರಲ್ಲಿ ನಮ್ಮ ದೊಡ್ಡತನ ಏನಿದೆ ಹೇಳಿ? ಹಾಂ, ನಾವಿಬ್ರು ಚೆನ್ನಾಗಿರ್ಬೇಕು ಅಂತ ತಾನೆ ನೀನು ಲಸ್ಮಕೈನೂ ಹಾಂ ಇಷ್ಟೊಂದು ಕಷ್ಟಪಟ್ಟು ನಮ್ಮ ಮದುವೆ ಮಾಡ್ಸಿರೋದು. ನಿಮ್ಗೂ ನಾವಿಬ್ರು ಎಷ್ಟು ಋಣಿಯಾಗಿದ್ರು ಸಾಲದು. ಹಾಂ, ಸರಿಯಪ್ಪ, ಇನ್ನೇನು ಆಯ್ತಲ್ಲ, ಕೈ ಮುಗ್ಬಿಟ್ಟು ಪ್ರಸಾದ ತಗೊಂಡು ನಿಮ್ಮೂರಿಗೆ ಹೊರಡ್ರಿ. ಹಾಂ, ಹ್ಞೂ ಸರಿ ಆಯಿತು ಪೂಜಾರ್ರಿ, ಹಾಗೆ ಮಾಡ್ತೀವಿ. ಸರಿ, ಒಳಗಡೆ ಬನ್ನಿ, ಮಂಗಳಾರತಿ ಆಮೇಲೆ ತೀರ್ಥ ಪ್ರಸಾದ ಎಲ್ಲ ತಗೊಂಡು ಹೋಗಿವ್ರಂತೆ. ಹ್ಞೂ ಸರಿ, ಬರ್ತೀವಿ. ಲಸ್ಮಕ್ಕಯ್ಯ, ನಿನ್ನಿಂದ ತುಂಬ ಉಪಕಾರ ಆಯಿತು. ನಿಮ್ಮ ನಾದ್ನಿನ ನಾವು ಮನೆ ಬಿಟ್ಟು ಕಳಿಸಿ, ಹಾಂ, ನಾನು ಇನ್ನೊಂದು ಮದುವೆ ಆಗಿ ಬಂದು ಅವಳನ್ನ ಮನೆಯಿಂದ ಆಚೆಗೆ ಹಾಕಿ ಅವಳು ಇನ್ನೊಂದು ಮದುವೆ ಆದ್ರೂ ಹಾಂ, ಅದನ್ನೆಲ್ಲ ನಮ್ಮ ಮನಸ್ಸಿಗೆ ಹಚ್ಕೊಂಬದಲೇನೆ ಹಾಂ ನನ್ನ ತಂಗಿ ಮದುವೆ ಮಾಡಿ ಅವಳಿಗೊಂದು ಜೀವನ ಕೊಟ್ಟಿದ್ದೀರಾ. ನಿಮ್ಗಂತೂ ಎಷ್ಟು ಋಣಿಯಾಗಿದ್ರು ಸಾಲಲ್ಲ. ಹಾಂ.
ಹೋಗ್ಲಿ ಬಿಡಿ ಶಿವಣ್ಣ, ಅದ್ರಲ್ಲೇನಿದೆ ನನ್ ದೊಡ್ಡಸ್ಕೆ. ಹಾ, ಅದೆಲ್ಲ ದೇವರಿಚ್ಛೆ. ಹಾ, ಇವರಿಬ್ರು ಗಂಡ ಹೆಂಡತಿ ಆಗ್ಬೇಕು ಅಂತನ ಸ್ವರ್ಗದಲ್ಲೇ ನಿಶ್ಚಯ ಆಗಿತ್ತು ಅನ್ಸುತ್ತೆ. ನಾವು ಪ್ರಯತ್ನ ಪಟ್ಟು ಮಾಡಿದ್ವಿ, ಅದಾಯ್ತು, ಯಾವ ವಿಘ್ನ ಇಲ್ದಲೇನೆ. ಹಾ, ಇನ್ನೇನು ಸಮಸ್ಯೆ ಇಲ್ಲ ಬಿಡಿ. ಹಾ, ಚೆನ್ನಾಗಿರ್ತಾರೆ ನಿನ್ ತಂಗಿನೂ ನಿನ್ನ ಬಾಮೈದನು. ಹೌದು, ಅದಕ್ಕೆ ನಮ್ಮ ಸೀತಾ ಅಂತೂ ತುಂಬಾ ಅಳ್ತಾ ಇದ್ಲು, ಯೋಚನೆ ಮಾಡ್ತಾ ಇದ್ಲು, ಏನ ಹಿಂಗಾಗೋಯ್ತು ನನ್ನ ಮದ್ವೆ ಅಂತಾನ. ಹಾ, ಸೂಜಿ ಊರಿಗೆ ಹೋಗ್ಬೇಕು ಅಂತ ಅವಳು ತುಂಬಾ ಆಸೆ ಇಟ್ಕೊಂಡಿದ್ಲು. ಆದ್ರೆ ಅದೇನೇನೋ ಆಗಿ ಮದ್ವೆ ನಿಂತೇ ಹೋಗ್ಬಿಟ್ಟಿತ್ತು. ಆದ್ರೆ ನೀನು ಮತ್ತೆ ಸೂಜಿನೂ ಸೇರ್ಕೊಂಡು ಈ ಮದ್ವೆನ ಮತ್ತೆ ನಡಿಯಂಗ್ ಮಾಡ್ಬಿಟ್ರಿ. ಹಾ, ಮತ್ತೇನು ಅಂದ್ಕೊಂಡಿದ್ದೆ ಜಿಲೇಬಿ? ನಮ್ಮ ಲಸ್ಮಕ್ಕ ಯಾವುದೇ ಕೆಲಸ ಆಗ್ಲಿ ಹಿಡಿದ ಕೆಲಸನ ಅದನ್ನ ಮಾಡತಕನ ಸುಮ್ನಾಗಲ್ಲ. ಹಾ, ಅವಳು ಮನ್ಸು ಮಾಡಿದ್ರೆ ಒಟ್ನಲ್ಲಿ ಒಳ್ಳೇದಾಗಿರ್ಬೇಕು, ಒಳ್ಳೆ ರೀತಿಲಿ ಆಗಿರ್ಬೇಕು. ಹಂಗಾದ್ರೆ ಅವಳು ಮಾಡೇ ಮಾಡ್ತಾಳೆ ಒಳ್ಳೆ ಕೆಲಸನ. ಹಾ, ಅವಳ ಕೈಯಾಗೆ ಆಗದೆ ಇರೋಂಥದ್ದು ಯಾವುದೂ ಇಲ್ಲ. ಹಾ, ಅಯ್ಯೋ ಸುಮ್ಮನೆ ಭಾಗ್ಯಮ್ಮ, ಅಷ್ಟೇ ನನ್ನೇನು ಹೊಗಳಕ್ ಹೋಗ್ಬೇಡ, ನಾನೊಬ್ಳಿಂದಾನೇ ಏನು ಆಗಲ್ಲ. ಹಾ, ರಾಘುನು ಒಪ್ಕೋಬೇಕಾಯ್ತು, ಸೂಜಿನೂ ಅವನ ಹತ್ರ ಹೋಗಿ ಮಾತಾಡಿದ್ದು, ಇಲ್ಲಿ ಎಲ್ಲನ ಮಂಟಪ ಎಲ್ಲನ ರೆಡಿ ಮಾಡಿದ್ದು ಶಿವಣ್ಣ, ಎಲ್ಲರ ಪ್ರಯತ್ನದಿಂದ ಈ ಮದ್ವೆ ಆಗಿದೆ. ನನ್ನಿಂದ ನನ್ನೊಬ್ಳಿಂದಾನೆ ಅಂತ ಹೇಳಿದ್ರೆ ಅದು ಸ್ವಾರ್ಥಿ ಆಗ್ಬಿಡ್ತೀನಿ ನಾನು. ಹಾ, ಹಂಗೆ ಅಂಥದ್ದೆಲ್ಲ ಏನು ಬೇಡ, ಎಲ್ಲರ ಪ್ರಯತ್ನದಿಂದ ಆಗಿದೆ. ಹಾ ಸರಿ. ಸೀತಾ, ರಾಘು ಬರ್ರಪ್ಪ, ದೇವಸ್ಥಾನಕ್ಕೆ ಹೋಗಿ ಕೈ ಮುಗ್ದು ಊರಿಗೆ ಹೋಗೋಣ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.